ಯಾವುದೋ ಇನ್ನೊಂದು ಇಲ್ಲಿ ಯಾವುದೋ ಒಂದು ದೊಡ್ಡ ಬರ್ಕೊಟ್ರಿಲ್ಲ ನನಗೆ, ಇದು ಓದೋಕ್ಕೆ ಚೆನ್ನಾಗಿದೆ, ಇದು ಓದೋಕ್ಕಲ್ಲ ಮನುಷ್ಯನಿಗೂ ಒಂಥರ ಚೆನ್ನಾಗಿದೆ ಇದು. ಇಲ್ಲಿ ಇನ್ನೊಂದು ಬಸವಣ್ಣವರದೇ, ಹಾವಿನ ಎಡೆಗಳ ಕೊಂಡು ಕೆನ್ನೆಯ ತುರಿಸುವಂತೆ, ಉರಿವ ಕೊಳ್ಳಿಯ ಕೊಂಡು ಮಂಡೆಯ ಸಿಕ್ಕ ಸಿಕ್ಕ ಬಿಡಿಸುವಂತೆ, ಉರಿವ ಕೊಳ್ಳಿಯ ಕೊಂಡು ಮಂಡೆಯ ಸಿಕ್ಕಿ ಬಿಡಿಸುವಂತೆ, ಹುಲಿಯ ಮೀಸೆಯ ಹಿಡಿದುಕೊಂಡು ಒಲಿದು ಉಯ್ಯಾಲೆಯಾಡುವಂತೆ, ಕೂಡಲ ಸಂಗನ ಶರಣರೊಡನೆ ಮರೆದು ಸರಸವಾಡಿದರೆ ಸುಣ್ಣದ ಕಲ್ಲ ಮಡಿಲಲ್ಲಿ ಕಟ್ಟಿಕೊಂಡ ಮಡವ ಬಿದ್ದಂತೆ ಅಂತ ಇದೊಂದು ಕೂಡಲ ಸಂಗಮದ ಪದ ಇದೆ.
ಬಸವಣ್ಣವ್ರ ವಚನ, ಬಸವಣ್ಣವ್ರ ವಚನ ರೀ. ಮಂತ್ರಿ
ಇಲ್ಲಿ ಈ ಕೆನ್ನೆ ತುರ್ಕೆ ಶುರುವಾಯಿತು ಅಂತೇಳಿ ಹಾವನ್ನ ಎಡೆ ತೆಗೆದು ಉಚ್ಕೊಳಕ್ ಹೋದ್ರೆ ಏನು ಮಾಡ್ತದೆ?
ವಚನ.
ಹಾವು ಕಚ್ತದಲ್ವೇ? ಅದೇ ರೀತಿಯಲ್ಲಿ ಉರಿವ ಕೊಳ್ಳಿಯ ಕೊಂಡು ಮಂಡೆಯ ಸಿಕ್ಕ ಬಿಡಿಸುವಂತೆ, ತಲೆ ಒಳಗೆ ಸಿಕ್ಕಿದೆ ಅಂತೇಳಿ ಬೆಂಕಿ ಹಚ್ಕೊಂಡ್ಬಿಟ್ರೆ ಸಿಕ್ಕೋಯ್ತದ, ಬೆಂಕಿ ಸಂಪೂರ್ಣ ಕೂದಲೇ ಸುಟ್ಟೋಯ್ತದೆ. ಅದೇ ರೀತಿ ಹುಲಿ ಮೀಸೆ ಹಿಡ್ಕೊಂಡ್ಬಿಟ್ಟು ಉಯ್ಯಾಲೆ ಆಡ್ತೀನಿ ಅಂತ ಹೋದ್ರೆ ಆ ಮನುಷ್ಯನ ತಿಂದಾಗ್ತದೆ. ಅಲ್ಲಿಂದ ಶರಣರೊಡನೆ ಅಂತ ಇದೆಯಲ್ಲ, ಅದಕ್ಕೆ ಇನ್ನೊಂದು ಸೇರಿಸ್ತೀನಿ ಅವರಿಗೆ, ನಮ್ಮ ಉಪಮುಖ್ಯಮಂತ್ರಿಗಳಿಗೆ. ದೇವ್ರ ಜೊತೆ ಶರಣರ ಜೊತೆಗೂ ಅಷ್ಟೇ ಅಲ್ಲ, ದೇವ್ರ ಜೊತೆಗೂ ಚೆಲ್ಲಾಟ ಆಡಬಾರ್ದು ಅನ್ನೋದು. ಕೂಡಲ ಸಂಗನ ಶರಣರೊಡನೆ ಮರೆದು ಸರಸವಾಡಿದರೆ ಸುಣ್ಣದ ಕಲ್ಲ ಮಡಿಲಲ್ಲಿ ಕಟ್ಟಿಕೊಂಡು ಮಡವ ಬಿದ್ದಂತೆ. ಸುಣ್ಣ ಇಟ್ಕೊಂಡು ಕಟ್ಕೊಂಡ್ಬಿಟ್ಟು ಮಡ್ಲಲ್ಲಿ ನೀರಿಗೆ ಬಿದ್ದರೆ ಉರಿ ಅಂತ ಹೇಳಿ ಬೆಂದೋಯ್ತದೆ ಶರೀರವೇ.
ಬೆಂದೈತು.
ಅದರಿಂದ ದೇವ್ರ ಜೊತೆ ಶರಣರ ಜೊತೆ ಚೆಲ್ಲಾಟ ಆಡಿದ್ರೆ ಏನಾಗುತ್ತೆ ಅನ್ನೋದು ಇದರ ಅರ್ಥ. ಇದು ದೇವರ ಜೊತೆ ರಾಜರಾಜೇಶ್ವರ ರಾಜರಾಜೇಶ್ವರ ಟೆಂಪಲ್ ಬಗ್ಗೆ
ಕೇರಳ ಸರ್ಕಾರ ಛೀಮಾರಿ ಹಾಕಿದ್ಯಾ? ಕೇರಳ ಸರ್ಕಾರ ಛೀಮಾರಿ
ಅದೇ ಸ್ಟೇಟ್ಮೆಂಟ್.
ಅಲ್ಲಿ ಈಗ ಅದೇನೋ ಸಮೀಪ ಅಂತ ಅವ್ರೆ, ಅಲ್ಲಿ ಏನೋ ಕುರಿ ಹೊಡೆದೋ ಕೋಳಿ ಹೊಡೆದೋ ಕೋಣ ಹೊಡೆದೋ ಅಂತ ಹೇಳಿದ್ರಲ್ಲ, ಆ ದೇವರ
ಕೇರಳ ಸರ್ಕಾರದ.
ಕಣ್ಣು ಬಿದ್ರೀಗ ಇದಕ್ಕೆ ಹೇಳಿದ್ದೀವಿ ಪದ ಇದನ್ನ ಈ ಕೂಡಲ ಸಂಗಮಂದು ವಚನ.
ಕೇರಳ ಸರ್ಕಾರ ಕೇರಳ ಸರ್ಕಾರ ಚೀಮಾರಿ
ಕೇರಳ ಸರ್ಕಾರವು ಈಗ ಮಂತ್ರಿಗಳು ಹೇಳವ್ರೆ ನಮ್ಮಲ್ಲಿ ಇದು ಯಾವುದು ನಡೆಯಲ್ಲ ಅಂತ ಹೇಳಿ.
ಚೀಮಾರಿ.
ಛೀಮಾರಿ ಹಾಕಿದ್ದ.
ಚೀಮಾರಿನೂ ಹಾಕಿರೋದು ಅಷ್ಟೇ ಅಲ್ಲ, ಆ ಮಂತ್ರಿಗೆ ಹೇಳ್ತೀನಿ, ಉಪಮುಖ್ಯಮಂತ್ರಿಗೆ, ನನಗೆ ಸ್ಪಷ್ಟವಾದ ಮಾಹಿತಿ ಇದೆ ಅಂತ ಹೇಳ್ಕೊಂಡವ್ರು ನಿಮ್ಮ ಮುಂದೆ, ದಾಖಲೆ ಬೇರೆ ಕೊಡ್ತೀನಿ ಅಂತ ಹೇಳವ್ರೆ. ಇವತ್ತು ಪಾಪ ಅದೆಂಥವು ಎಸ್ ಐ ಟಿಗಳಿಂದ ದಿನಕ್ಕೆ ಒಂದೊಂದು ರಚನೆ ಆಯ್ತಾವಲ್ಲ, ಇದಕ್ಕೂ ಒಂದು ಎಸ್ ಐ ಟಿ ಮಾಡೋಕೆ ಏನಾಗೈತೆ ಅವರಿಗೆ? ಇದು ಯಾರು ಈ ಕುರಿ ಕೋಳಿ ಹೊಡೆದವರಲ್ಲಿ ಇವ್ರ ಸರ್ಕಾರ ಸಿದ್ದರಾಮಯ್ಯನವ್ರನ್ನ ಇವ್ರನ್ನ ಸಂಪೂರ್ಣ ಸರ್ವನಾಶ ಮಾಡೋಕ್ಕೆ ನಡೀತಾ ಇದೆ. ನಾನು ಅಲ್ಲೆಲ್ಲ ಪಾಪ ಹೇಳೋರು ಅದನ್ನ ರಾಜ್ಯದ ರಾಜಕೀಯದ ಭಾಳ ದೊಡ್ಡ ಮುಖಂಡರು ಅಂತ ಹೇಳಿ ಹೇಳ್ಕೊಂಡವ್ರೆ. ಪಾಪ ನೀವು ಪತ್ರಿಕೆಯಲ್ಲಿ ನಾನವತ್ತು ಈ ಕಬಿನಿ ಹಿನ್ನೀರಿನ ಒಂದು ರೆಸಾರ್ಟ್ಗೆ ಹೋದರೆ ಕೆಲವು ಪತ್ರಿಕೆಯಲ್ಲಿ ಅದು ಏನಾಗಿತ್ತು, ಟಿ ವಿಗಳಲ್ಲಿ ಕೇರಳ ಹೋದರು ಅಂತ ಬಂದ್ಬಿಡ್ತು. ನಾನು ನೋಡಿದೆ, ವಯನಾಡ್ಗೆ ಹೋಗೋರೆ ಅಂತಲೂ ಕೇರಳಗೆ ಅಂತಲೇ.
ವಯನಾಡು ಹೋಗೋರು ವಯನಾಡಿಗೆ.
ಅದು ಪಾಪ ನಾನು ಕೇರಳಗೆ ಹೋಗಿರೋದು ಇದು ಎಂಥದ್ದು ಮಾಟ ಮಂತ್ರ ಮಾಡ್ಸೋಕೆ ಹೋಗಿ, ನಾನು ಕೇರಳಗೆ ಹೋಗಿ ಮಾಟ ಮಂತ್ರ ಮಾಡ್ಸೋಕೆ, ಇದೆಲ್ಲ ಇವ್ರಿಗೆ ಸೇರಿರೋದು ಇವೆಲ್ಲ. ನಾನು ಹೋಗಿದ್ದು ನನ್ನ ಮೊಮ್ಮಗನ ಜೊತೆಯಲ್ಲಿ ಒಂದು ಮೂರು ದಿವಸ ಆರಾಮಾಗಿ ಒಂದು ಜೊತೆಯಲ್ಲಿ ಕಾಲ ಕಲ್ಯಾಣ ಅಂತ ಹೇಳಿ ನಾನು ಹೋದರೆ ಆಗಲೇ ದೊಡ್ಡದಾಗಿ ಅದಕ್ಕೊಂದು ದೊಡ್ಡ ಆಪಾದನೆ ನಮ್ಮ ಮೇಲೆ. ಇವತ್ತು ಹೋಗ್ಲಿ ಬೇರೆ ಕಡೆ ಏನಾಗಿದೆ ಅಂತೇನೋ ಕೆಲವರು ಅಪಾರ್ಥ ಮಾಡ್ಕೊಂಡ್ಬಿಟ್ರಂದ್ರಲ್ಲ, ಸರ್ಕಾರದಲ್ಲಿ ಇಷ್ಟು ಗೂಢಚಾರಿ ಸಂಸ್ಥೆ ಇಲ್ವಾ, ಇಂಟಿ ಇಂಟೆಲಿಜೆನ್ಸು. ಅಯ್ಯೋ, ಅದಕ್ಕೆ ರಾತ್ರಿ ಹತ್ತು ಗಂಟೆಯಲ್ಲಿ ಇಂಟೆಲಿಜೆನ್ಸ್ನವರು ಒಂದು ಕಡೆ, ಪಿ ಎಮ್ ಒ ನಮ್ಮ ಇದಕ್ಕೆ ಇದು ಎಕ್ಸ್ ಚೀಫ್ ಪ್ರೈಮ್ ಮಿನಿಸ್ಟರ್ ಕಚೇರಿ ಅಲ್ಲಿದ್ದಾರಲ್ಲ ಸೆಕ್ಯೂರಿಟಿ, ಎಲ್ಲ ಕಡೆಯಿಂದಲೂ ಎಲ್ಲವರೇ ಕುಮಾರಣ್ಣ ಎಲ್ಲವರೇ ಕುಮಾರಣ್ಣ ಅಂತ ಏನು ಹುಡುಕ್ಸಿದ್ದೇ ಹುಡುಕ್ಸಿದ್ದು ಮುಖ್ಯಮಂತ್ರಿಗಳು. ಅದು ಹೇಗೆ ಆಮೇಲೆ ಗೊತ್ತಾಯಿತು ನಾನಲ್ಲಿ ಕಬಿನಿ ರೆಸಾರ್ಟಲ್ಲಿದ್ದೀನಿ ಅಂತ.